ಅರೆ ಅರೆ ತಮ್ಮ, ಓಂ ಶಾಂತಿ. ಶರೀರ ಸಹಿತ ಏನೆಲ್ಲವೂ ಕಾಣಿಸುತ್ತದೆಯೋ ಅದೆಲ್ಲವೂ ವಿನಾಶವಾಗಲಿದೆ. ನೀವಾತ್ಮಗಳು ಈಗ ಮನೆಗೆ ಹಿಂತಿರುಗಬೇಕಾಗಿದೆ. ಆದ್ದರಿಂದ ಹಳೆಯ ಪ್ರಪಂಚವನ್ನು ಮರೆತು ಬಿಡಿ ಅಂತ ಬಾಬೂರು ತಿಳಿಸ್ತಿದ್ದಾರೆ ತಮ್ಮ. ಲೈಫಲ್ಲಿ ಚೆನ್ನಾಗಿದ್ದರೆ, ಸಂಬಂಧಗಳು ಚೆನ್ನಾಗಿದ್ದಾಗ ಮಾತ್ರ ಸಂಬಂಧಿಗಳು ಹತ್ರ ಹೋಗಬೇಕು. ಜೀವನದಲ್ಲಿ ಕಷ್ಟ ನೋವು ಇದ್ದಾಗ ಸಂಬಂಧಿಗಳ ಹತ್ತಿರ ಹೋದರೆ ನಮ್ಮನ್ನ ಗೊತ್ತಿಲ್ಲದವರ ಹಾಗೆ ನೋಡುತ್ತಾರೆ. ಮೂರು ಕಾಸಿನ ಮರ್ಯಾದೆ ಇರೋದಿಲ್ಲ. ಈ ಜಗತ್ತಿನಲ್ಲಿ ಇದ್ದಾಗ ಒಂಥರ ಇರ್ತಾರೆ ಜನ, ಇಲ್ಲದಿದ್ದಾಗ ಇನ್ನೊಂಥರ ಇರ್ತಾರಂತೆ ತಮ್ಮ.
ಅಣ್ಣ, ಬಾಬಾ ಇವತ್ತು ನಮಗೆ ಪ್ರಶ್ನೆ ಮಾಡ್ತಿದ್ದಾರೆ, ನೀವು ಮಕ್ಕಳು ಯಾವ ಶಬ್ದಗಳಲ್ಲಿ ಎಲ್ಲರಿಗೆ ತಂದೆಯ ಸಂದೇಶವನ್ನು ತಿಳಿಸ್ಬೋದು ಅಂತ. ಏನಿರ್ಬೋದಣ್ಣ? ಏನಿರ್ಬೋದಂದ್ರೆ ಬಾಬಾ ಹೇಳ್ತಾರೆ, ಎಲ್ರಿಗೆ ನಾವು ಇದೇ ತಿಳಿಸ್ಬೇಕು, ಬೇಹದಿನ ತಂದೆಯು ಬೇಹದಿನ ಆಸ್ತಿನ ಕೊಡೋದಕ್ಕೆ ಬಂದಿದ್ದಾರೆ ಅಂತ. ಈಗ ಮಿತವಾದ ಆಸ್ತಿಯ ಸಮಯದಲ್ಲಿ ಮುಕ್ತಾಯವಾಯಿತು. ಈಗ ಮಿತವಾದ ಆಸ್ತಿಯ ಸಮಯವು ಮುಕ್ತಾಯವಾಯಿತು, ಅರ್ಥಾತ್ ಭಕ್ತಿ ಪೂರ್ಣ ಆಯಿತು. ಈಗ ರಾವಣ ರಾಜ್ಯವು ಸಮಾಪ್ತಿಯಾಗುತ್ತದೆ. ನಿಮ್ಮನ್ನ ರಾವಣನ ಪಂಚವಿಕಾರಗಳ ಜೈಲಿನಿಂದ ಮುಕ್ತರನ್ನಾಗಿ ಮಾಡಲು ತಂದೆಯು ಬಂದಿದ್ದಾರೆ. ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ಇದರಲ್ಲಿ ನೀವು ಪುರುಷಾರ್ಥ ಮಾಡಿ ದೈವಿ ಗುಣವಂತರಾಗಬೇಕು. ಕೇವಲ ಪುರುಷೋತ್ತಮ ಸಂಗಮ ಯುಗವನ್ನು ಅರಿತರೂ ಸಹ ಸ್ಥಿತಿಯು ಶ್ರೇಷ್ಠವಾಗಿ ಬಿಡುತ್ತದೆ. ಮತ್ತೆ ಅಣ್ಣ ಬಾಬಾ ಹೇಳ್ತಾರೆ, ಈಗ ಆತ್ಮೀಯ ಮಕ್ಕಳು ಏನು ಮಾಡ್ತಿದ್ದೀರಿ? ಅವ್ಯಭಿಚಾರಿ ನೆನಪಿನಲ್ಲಿ ಕುಳಿತಿದ್ದೀರಿ. ಇದು ಒಂದು ಅವ್ಯಭಿಚಾರಿ ನೆನಪಾಗಿದೆ, ಇನ್ನೊಂದು ವ್ಯಭಿಚಾರಿ ನೆನಪು. ಅವ್ಯಭಿಚಾರಿ ನೆನಪು ಅಥವಾ ಅವ್ಯಭಿಚಾರಿ ಭಕ್ತಿಯು ಮೊದಲು ಪ್ರಾರಂಭವಾದಾಗ ಎಲ್ಲರೂ ಶಿವನ ಪೂಜೆಯನ್ನು ಮಾಡ್ತಾರೆ ಅಂತ ಬಾಬಾ ಹೇಳ್ತಿದ್ದಾರೆ ಅಣ್ಣ.
ವಿನಾಶವಂತೂ ಅವಶ್ಯವಾಗಿ ಆಗುತ್ತದೆ. ನೀವು ಪುರುಷೋತ್ತಮ ಸಂಗಮಯುಗದಲ್ಲಿದ್ದೀರಿ. ನಾವೀಗ ಹಿಂತಿರುಗುತ್ತಿದ್ದೇವೆ ಎಂದು ಆತ್ಮಕ್ಕೆ ಗೊತ್ತಿದೆ. ಆದ್ದರಿಂದಲೇ ತಂದೆಯು ತಿಳಿಸುತ್ತಾರೆ, ಈ ಹಳೆಯ ಪ್ರಪಂಚ, ಹಳೆಯ ದೇಹವನ್ನು ಬಿಡಬೇಕಾಗಿದೆ. ದೇಹ ಸಹಿತ ಈ ಹಳೆಯ ಪ್ರಪಂಚದಲ್ಲಿ ಏನೆಲ್ಲವೂ ಕಾಣಿಸುವುದೋ ಇದೆಲ್ಲವೂ ವಿನಾಶವಾಗುವುದಿದೆ. ಶರೀರವೂ ಸಹ ಸಮಾಪ್ತಿಯಾಗುವುದು. ಈಗ ನಾವು ಆತ್ಮಗಳು ಮನೆಗೆ ಹಿಂತಿರುಗಿ ಹೋಗಬೇಕಾಗಿದೆ. ಹಿಂತಿರುಗಿ ಹೋಗದ ವಿನಃ ಹೊಸ ಪ್ರಪಂಚದಲ್ಲಿ ಬರಲು ಸಾಧ್ಯವಿಲ್ಲ. ಈಗ ನೀವು ಪುರುಷೋತ್ತಮರಾಗುವ ಪುರುಷಾರ್ಥ ಮಾಡುತ್ತಿದ್ದೀರಿ. ಈ ದೇವತೆಗಳು ಪುರುಷೋತ್ತಮರಾಗಿದ್ದಾರೆ. ಎಲ್ಲರಿಗಿಂತ ಶ್ರೇಷ್ಠಾತಿ ಶ್ರೇಷ್ಠ ನಿರಾಕಾರ ತಂದೆಯಾಗಿದ್ದಾರೆ. ಮತ್ತು ಮನುಷ್ಯ ಸೃಷ್ಟಿಯಲ್ಲಿ ಬಂದಾಗ ಇದರಲ್ಲಿ ದೇವತೆಗಳು ಶ್ರೇಷ್ಠರಾಗಿದ್ದಾರೆ. ಅವರು ಮನುಷ್ಯರೇ, ಆದರೆ ದೈವಿ ಗುಣ ಉಳ್ಳವರಾಗಿದ್ದಾರೆ. ಮತ್ತೆ ಅವರೇ ಆಸುರಿ ಗುಣ ಉಳ್ಳವರಾಗುತ್ತಾರೆ. ಈಗ ಮತ್ತೆ ಆಸುರಿ ಗುಣಗಳಿಂದ ದೈವಿ ಗುಣಗಳಲ್ಲಿ ಹೋಗಬೇಕಾಗಿದೆ, ಸತ್ಯಯುಗದಲ್ಲಿ ಹೋಗಬೇಕಾಗಿದೆ ಅಂತ ಬಾಬಾ ಹೇಳ್ತಾರೆ ತಮ್ಮ.
ಜೀವನ ಅಂದ್ರೆ ಇಷ್ಟೇ. ಹರಿದ ಚಪ್ಪಲಿಗಾದರೂ ಮನೆಯಲ್ಲಿ ಜಾಗ ಇರುತ್ತೆ. ಆದ್ರೆ ಮನುಷ್ಯ ಸತ್ತರೆ ಮನೆಯಲ್ಲಿ ಜಾಗ ಇರೋಲ್ಲ, ಮನೆಯಿಂದ ಹೊರಗಡೆ ಇಡ್ತಾರಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ ಪ್ರತಿಯೊಬ್ಬರಿಗೂ ಸಿಂಹಾಸನವು ಬೇಕು. ಅಕಾಲ ಮೂರ್ತ ಆತ್ಮವು ಇಲ್ಲಿ ಅಂದ್ರೆ ಭ್ರುಕುಟಿಯಲ್ಲಿ ವಿರಾಜಮಾನವಾಗಿದೆ. ಅವರು ಎಲ್ಲರ ತಂದೆ ಆಗಿದ್ದಾರೆ. ಅವರಿಗೆ ಮಹಾಕಾಲನೆಂದು ಹೇಳಲಾಗುತ್ತದೆ. ಅವರು ಪುನರ್ಜನ್ಮದಲ್ಲಿ ಬರೋದಿಲ್ಲ. ನೀವಾತ್ಮರು ಪುನರ್ಜನ್ಮದಲ್ಲಿ ಬರ್ತೀರಾ. ನಾನು ಕಲ್ಪದ ಸಂಗಮಯುಗದಲ್ಲಿ ಬರ್ತೀನಿ ಅಂತ ಬಾಬಾ ಹೇಳ್ತಾರೆ. ಭಕ್ತರಿಗೆ ಅಥವಾ ಭಕ್ತಿಗೆ ರಾತ್ರಿ, ಜ್ಞಾನಕ್ಕೆ ದಿನ ಅಂತ ಹೇಳ್ತಾರೆ. ಇದನ್ನು ಪಕ್ಕಾ ನೆನಪು ಮಾಡಿ. ಮುಖ್ಯವಾದ ಎರಡು ಮಾತುಗಳು ತಂದೆ ಮತ್ತು ಆಸ್ತಿ. ತಂದೆಯು ಬಂದು ರಾಜ್ಯಭಾಗ್ಯವನ್ನ ನೀಡ್ತಾರೆ ಮತ್ತು ಆ ರಾಜ್ಯಕ್ಕಾಗಿ ವಿದ್ಯೆಯನ್ನು ಓದಿಸ್ತಾರೆ. ಆದ್ರಿಂದ ಇದಕ್ಕೆ ಪಾಠಶಾಲೆ ಅಂತಲೂ ಹೇಳ್ತಾರೆ. ಭಗವಾನು ವಾಚ ಆಗಿದೆ. ಭಗವಂತನಂತೂ ನಿರಾಕಾರನಾಗಿದ್ದಾರೆ. ಅವರದು ಪಾತ್ರವಿರಬೇಕು. ಅವರು ಸರ್ವಶ್ರೇಷ್ಠ ಭಗವಂತನಾಗಿದ್ದಾರೆ. ಅವರನ್ನು ಎಲ್ಲರೂ ನೆನಪು ಮಾಡ್ತಾರೆ. ಅವರನ್ನ ಭಕ್ತಿ ಮಾರ್ಗದಲ್ಲಿ ನೆನಪು ಮಾಡದೇ ಇರುವಂತಹ ಮನುಷ್ಯರು ಯಾರೂ ಇಲ್ಲ. ಎಲ್ಲರೂ ಹೃದಯಪೂರ್ವಕವಾಗಿ ಕರೀತಾರೆ, ಹೇ ಭಗವಂತ, ಹೇ ಮುಕ್ತಿದಾತ, ಓ ಗಾಡ್ ಫಾದರ್. ಏಕೆಂದರೆ ಅವರೆಲ್ಲ ಆತ್ಮಗಳ ತಂದೆಯಾಗಿದ್ದಾರೆ.
ನೀವು ಮೂಲವತನ ನಿವಾಸಿಗಳಾಗಿದ್ದೀರಿ. ಪಾತ್ರವನ್ನಭಿನಯಿಸಲು ಬಂದಿದ್ದೇವೆ. ನಾವು ಮಕ್ಕಳು ಸರ್ವೋತ್ತಮ ಪಾತ್ರವನ್ನಭಿನಯಿಸುವರಾಗಿದ್ದೀವಿ. ಆದ್ದರಿಂದ ಗರಿಷ್ಠ ಎಂಬತ್ನಾಲ್ಕು ಜನ್ಮಗಳು ಕನಿಷ್ಠ ಒಂದು ಜನ್ಮವಾಗಿದೆ. ಮನುಷ್ಯರು ಎಂಬತ್ನಾಲ್ಕು ಲಕ್ಷ ಜನ್ಮಗಳಂತ ಹೇಳ್ತಾರೆ. ಅದನ್ನ ಯಾರಿಗೆ ಎಂಬುದನ್ನು ತಿಳ್ಕೊಳ್ಳೋದಿಲ್ಲ. ತಂದೆ ಬಂದು ಮಕ್ಕಳಿಗೆ ತಿಳಿಸ್ತಾರೆ, ಎಂಬತ್ನಾಲ್ಕು ಜನ್ಮಗಳನ್ನ ತೆಗೆದುಕೊಳ್ಳುತ್ತೀರಿ, ಮೊಟ್ಟ ಮೊದಲು ನನ್ನ ನನ್ನಿಂದ ಅಗಲುತ್ತೀರಿ. ಸತ್ಯಯುಗಿ ದೇವತೆಗಳೇ ಮೊದಲು ಇರ್ತಾರೆ. ಯಾವಾಗ ಆ ಆತ್ಮರು ಇಲ್ಲಿ ಪಾತ್ರವನ್ನು ಅಭಿನಯಿಸುತ್ತಾರೆಯೋ ಆಗ ಉಳಿದೆಲ್ಲ ಆತ್ಮಗಳು ಎಲ್ಲಿಗೆ ಹೋಗುತ್ತಾರೆ ಇದು ಸಹ ನಮಗೆ ಗೊತ್ತಿದೆ. ಉಳಿದೆಲ್ಲ ಆತ್ಮಗಳು ಎಲ್ಲಿಗೆ ಹೋಗುತ್ತಾರೆ ಇದು ಸಹ ಗೊತ್ತಿದೆ. ಉಳಿದೆಲ್ಲ ಆತ್ಮಗಳು ಶಾಂತಿಧಾಮದಲ್ಲಿರುತ್ತಾರೆ. ಶಾಂತಿಧಾಮವು ಬೇರೆಯಾಯಿತಲ್ಲವೇ? ಬಾಕಿ ಪ್ರಪಂಚವಂತೂ ಇದೆ. ಇಲ್ಲಿ ಪಾತ್ರವನ್ನಭಿನಯಿಸುತ್ತೀರಿ. ಹೊಸ ಪ್ರಪಂಚದಲ್ಲಿ ಸುಖದ ಪಾತ್ರ, ಹಳೆಯ ಪ್ರಪಂಚದಲ್ಲಿ ದುಃಖದ ಪಾತ್ರವನ್ನು ಅಭಿನಯಿಸಬೇಕಾಗತ್ತೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಇದು ನಮ್ಮ ಜೀವನ ಸುಖ ದುಃಖಗಳಿಗೆ ನಾವೇ ಹೊಣೆ. ಇಲ್ಲಿ ಯಾರೂ ಕಾಪಾಡಲು ಬರೋದಿಲ್ಲ. ಅವರವರ ಜೀವನದಲ್ಲಿ ಬ್ಯುಸಿ ಇರ್ತಾರೆ.
ಅಣ್ಣ, ಬಾಬಾ ಹೇಳ್ತಾರೆ ಕೃಷ್ಣನಿಗೆ ಶ್ಯಾಮಸುಂದರನೆಂದು ಹೇಳ್ತಾರೆ. ಆದ್ರೆ ಏಕೆ ಹೇಳಲಾಗುತ್ತದೆ ಎಂಬುದನ್ನ ಮನುಷ್ಯರು ತಿಳಿದುಕೊಂಡೇ ಇಲ್ಲ. ವೈಕುಂಠದ ಮಾಲೀಕನಾಗಿದ್ದಾಗ ಸುಂದರನಾಗಿದ್ದ, ಹಳ್ಳಿಯ ಪೌರನಾದಾಗ ಶ್ಯಾಮನಾದನು. ಆದುದರಿಂದ ಶ್ಯಾಮಸುಂದರ ಅಂತ ಹೇಳ್ತಾರೆ. ಕೃಷ್ಣನೇ ಮೊದಲು ಬರುತ್ತಾನೆ. ತತ್ವಂ ಈ ಲಕ್ಷ್ಮೀನಾರಾಯಣರ ರಾಜ್ಯಭಾರವು ನಡೆಯುತ್ತದೆ. ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಯಾರು ಮಾಡ್ತಾರೆಂಬುದನ್ನು ಗೊತ್ತಿಲ್ಲ.
ಭಾರತವನ್ನೂ ಸಹ ಮರೆತು ಹಿಂದೂಸ್ತಾನ ನಿವಾಸಿಗಳು ಹಿಂದೂಗಳೆಂದು ಹೇಳ್ಬಿಡ್ತಾರೆ. ನಾನು ಭಾರತದಲ್ಲಿಯೇ ಬರ್ತೀನಿ, ಭಾರತದಲ್ಲಿ ಯಾವ ದೇವಿ ದೇವತೆಗಳ ರಾಜ್ಯವಿತ್ತೋ ಅದು ಈಗ ಪ್ರಾಯಲೋಪವಾಗ್ಬಿಟ್ಟಿದೆ, ನಾನು ಅದನ್ನು ಪುನಃ ಸ್ಥಾಪನೆ ಮಾಡಲು ಬರ್ತೀನಿ. ಮೊಟ್ಟ ಮೊದಲನೆಯದೇ ಆದಿ ಸನಾತನ ದೇವಿ ದೇವತಾ ಧರ್ಮವಾಗಿದೆ. ಈ ವೃಕ್ಷವು ವೃದ್ಧಿ ಹೊಂದುತ್ತಾ ಹೋಗುತ್ತದೆ. ಹೊಸ ಹೊಸ ಎಲೆಗಳು ಮಠಪಂಥಗಳು ಕೊನೆಯಲ್ಲಿ ಬರುತ್ತವೆ ಅಂದಾಗ ಅವುಗಳಿಂದಲೂ ವೃಕ್ಷವು ಶೋಭೆಯಾಗಿ ಬಿಡುತ್ತದೆ. ನಂತರ ಅಂತಿಮದಲ್ಲಿ ಯಾವಾಗ ಇಡೀ ವೃಕ್ಷವು ಜಡಜಡೀಭೂತ ಸ್ಥಿತಿ ಹೊಂದುತ್ತದೆಯೋ ಆಗ ನಾನು ಮತ್ತೆ ಬರ್ತೀನಿ ಅಂತ ಬಾಬಾ ಹೇಳ್ತಿದ್ದಾರೆ ಅಣ್ಣ.
ಅಪಾರ ಸುಖದ ಪ್ರಪಂಚದಲ್ಲಿ ಹೋಗುವುದಕ್ಕಾಗಿ ಸಂಗಮದಲ್ಲಿ ನಿಲ್ಲಬೇಕು. ಸಾಕ್ಷಿಯಾಗಿ ಎಲ್ಲವನ್ನೂ ನೋಡುತ್ತಾ ಬುದ್ಧಿಯೋಗವನ್ನು ಹೊಸ ಪ್ರಪಂಚದಲ್ಲಿಡಬೇಕು. ಬುದ್ಧಿಯಲ್ಲಿರಲಿ, ಈಗ ನಾವು ಹಿಂತಿರುಗಿ ಮನೆಗೆ ಹೋಗುತ್ತಿದ್ದೇವೆ. ಎಲ್ಲರಿಗೆ ಜೀವದಾನ ನೀಡಬೇಕು. ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುವ ಸೇವೆ ಮಾಡಬೇಕಾಗಿದೆ. ಬೇಅದ್ದಿನ ತಂದೆಯಿಂದ ಓದಿ ಅನ್ಯರಿಗೂ ಓದಿಸಬೇಕಾಗಿದೆ. ದೈವಿ ಗುಣಗಳನ್ನು ಧಾರಣೆ ಮಾಡಿ ಮತ್ತು ಮಾಡಿಸ್ಬೇಕು ಅಂತ ಬಾಬುವರು ತಿಳಿಸ್ತಿದ್ದಾರೆ ತಮ್ಮ.
ಅಣ್ಣ ಬಾಬಾ ಇವತ್ತಿನ ನಮಗೆ ವರದಾನ ಕೊಡ್ತಿದ್ದಾರೆ. ಸದಾ ಶ್ರೇಷ್ಠ ಸಮಯದ ಅನುಸಾರವಾಗಿ ಶ್ರೇಷ್ಠ ಕರ್ಮವನ್ನು ಮಾಡ್ತಾ ವಾ ವಾನ ಗೀತೆಯನ್ನು ಆಡುವಂತಹ ಭಾಗ್ಯವಂತ ಆತ್ಮಭವ ಅಂತ. ಈ ಶ್ರೇಷ್ಠ ಸಮಯದಲ್ಲಿ ಸದಾ ಶ್ರೇಷ್ಠ ಕರ್ಮವನ್ನು ಮಾಡ್ತಾ ವಾ ವಾನ ಗೀತೆಯನ್ನ ಮನಸ್ಸಿನಿಂದ ಹಾಡ್ತೀವಿ. ವಾ ನನ್ನ ಶ್ರೇಷ್ಠ ಕರ್ಮವೇ ಅಥವಾ ವಾ ಶ್ರೇಷ್ಠ ಕರ್ಮವನ್ನು ಕಲಿಸುವಂತಹ ತಂದೆಯೇ ಅಂದಾಗ ಸದಾ ವಾ ವಾನ ಗೀತೆಯನ್ನ ಹಾಡಿರಿ. ಎಂದೂ ಸಹ ತಪ್ಪಾಗಿಯೂ ದುಃಖದ ದೃಶ್ಯವನ್ನು ನೋಡುತ್ತಿದ್ದರೂ ಅಯ್ಯೋ ಎನ್ನುವ ಶಬ್ದವು ಬರಬಾರ್ದು. ವಾ ಡ್ರಾಮಾ ವಾ ಮತ್ತು ವಾ ಬಾಬಾ ವಾ ಯಾವುದು ಸ್ವಪ್ನದಲ್ಲಿಯೂ ಇರಲಿಲ್ಲವೋ ಅದು ಮನೆಯಲ್ಲಿ ಕುಳಿತಿದ್ದಂತೆಯೇ ಸಿಕ್ಕಿಬಿಟ್ಟಿತು. ಇದೇ ಭಾಗ್ಯದ ನಶೆಯಲ್ಲಿರಿ ಅಂತ ಬಾಬಾ ಇವತ್ತು ನಮಗೆ ವರದಾನ ಕೊಡ್ತಿದ್ದಾರೆ ಅಣ್ಣ. ಮತ್ತು ಇವತ್ತಿನ ಸ್ಲೋಗನ್ ಆಗಿದೆ, ಮನಸ್ಸು ಬುದ್ಧಿಯನ್ನು ಶಕ್ತಿಶಾಲಿಯನ್ನಾಗಿ ಮಾಡಿಕೊಳ್ಳಿ, ಆಗ ಯಾವುದೇ ಏರುಪೇರಿನಲ್ಲಿಯೂ ಅಚಲ ಅಡೋಲರಾಗಿರ್ತೀರಾ ಅಂತ. ನಾನು ಅನ್ಕೊಳ್ತೀನಿ ಈ ಅಣ್ಣ ತಮ್ಮಂದಿರ ಕಾನ್ವರ್ಸೇಷನ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ. ಹಾಗಿದ್ರೆ ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. ಓಂ ಶಾಂತಿ.